ಎಂಆರ್ಪಿಎಲ್ ಸಂಸ್ಥೆಯ ಪ್ರಾಯೋಜಕತ್ವದಲ್ಲಿ ನಿರ್ಮಾಣಗೊಂಡ ಶ್ರೀ ಸಾಯಿ ನಿಕೇತನ ಸೇವಾಶ್ರಮದ ನೂತನ ಕಟ್ಟಡವು ಇಂದು ಉದ್ಘಾಟನೆಗೊಂಡಿತು. ಶ್ರೀ ಸಾಯಿ ಸೇವಾ ಪ್ರತಿಷ್ಠಾನ ದೈಗೋಳಿ ಇಲ್ಲಿ ಶ್ರೀ ಸಾಯಿ ನಿಕೇತನ ಸೇವಾಶ್ರಮದ ನೂತನ ಕಟ್ಟಡ ನಿರ್ಮಾಣಗೊಂಡಿದ್ದು, ಇದರ ಪೂರ್ಣ ಪ್ರಾಯೋಜಕತ್ವವನ್ನು ಎಚ್ಆರ್ ಎಂಆರ್ಪಿಎಲ್ ಒಎನ್ಜಿಸಿ ಮಂಗಳೂರು ನೀಡಿದ್ದು, ಇಂದು ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂ ಶ್ರೀ ದತ್ತಾಂಜನೇಯ ಕ್ಷೇತ್ರ ದಕ್ಷಿಣ ಗಾಣಗಪುರ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಎಚ್ಆರ್ ಎಂಆರ್ಪಿಎಲ್ ಒಎನ್ಜಿಸಿ ಮಂಗಳೂರಿನ ಗ್ರೂಪ್ ಜನರಲ್ ಮ್ಯಾನೇಜರ್ ಆಗಿರುವ ಶ್ರೀ ಶ್ರೀ ಕೃಷ್ಣ ಹೆಗ್ಡೆ ಮಿಯಾರ್ ರವರು ಉದ್ಘಾಟನೆಗೈದರು. ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ವರ್ಕಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಭಾರತಿಯವರು ವಹಿಸಿದರು. Shri I V Bhat, Shri S J Prasad, Shri Mahalinga Bhat Hiranya, Shri Praveen Udupa, Shri Ganesh Bhat Varanasi ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಶ್ರೀಮತಿ ಗೀತಾ ಸಾಮಾನಿ, ಶ್ರೀ ಉಮರ್ ಬೋರ್ಕಳ, ಶ್ರೀಮತಿ ಆಶಾ ಶುಭ ಸಂಶಣೆಗೈದರು.
ಗೊತ್ತೇ ಆಗೋದಿಲ್ಲ ಅವರು ಮಾಡುವಂಥ ಸೇವಾ ಕಾರ್ಯದಲ್ಲಿ. ಅಲ್ಲಲ್ಲಿ ನೋಡ್ತೇನೆ ನಾನು ಅದನ್ನು. ಈಗಾಗಲೇ ಬಂದಾಗ ಎಷ್ಟೆಲ್ಲ ಯೋಚನೆ ಮಾಡಿದರು ಅಂದರೆ ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಎಲ್ಲದರಲ್ಲೂ ಆ ಕ್ರಿಯಾಶೀಲತೆಯನ್ನು ನೋಡ್ಬೋದು ಅವರಲ್ಲಿ. ಆದರೂ ಆ ಮನೋಭಾವನೆ ಇದೆ ನೋಡಿ, ಅದು ಮೆಚ್ಚುವಂಥ ವಿಚಾರ ಅಂತ ನಾವು ಹೇಳಬೇಕು. ನಾವೀಗೆಲ್ಲ ಆಶ್ರಮವಾಸಿಗಳನ್ನು ನೋಡಿದ್ದೇವೆ, ಒಬ್ಬೊಬ್ಬರ ಮನಸ್ಸು ಹೇಗಿದೆ, ಎಷ್ಟು ಪರಿವರ್ತನೆ ಆಗಿದ್ದಾರೆ, ಪರಿವರ್ತನೆ ಆಗಿ ತಮ್ಮ ತಮ್ಮ ಮನೆಗೆ ಮತ್ತೆ ಹೇಗೆ ವಾಪಸ್ ಹೋಗಿದ್ದಾರೆ, ಇದನ್ನೆಲ್ಲ ನೋಡಿದರೆ ಒಂದು ಇದು ಸತ್ಕಾರ್ಯ ಅಲ್ವಾ, ನಿಜವಾಗಲೂ ಸತ್ಕಾರ್ಯ ಅಲ್ವಾ? ಇದಕ್ಕೆ ನಮ್ಮನ್ನು ಯಾಕೆ ತೊಡಗಿಸಿಕೊಳ್ಳಬಾರದು? ಒಂದಷ್ಟು ಸೇವಾ ಕಾರ್ಯದಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ ಅಂತ ಹೇಳುತ್ತಾ, ಇಲ್ಲಿ ಲಿಂಗ ಭೇದಗಳು ಬರುವುದಿಲ್ಲ. ಅದು ಪುರುಷ ಆಗಲಿ ಸ್ತ್ರೀ ಆಗಲಿ ಯಾರಿಗಾದರೂ ಆ ಸೇವಾ ಕಾರ್ಯ ಖಂಡಿತ ಅಲ್ಲಿ ನಡೀಲೇಬೇಕು. ಅದು ದೊಡ್ಡ ಮನೋಭಾವನೆ. ಎಲ್ಲರಿಗೂ ಅದು ಬರ್ತದಂತ ಹೇಳಲಿಕ್ಕಾಗೋದಿಲ್ಲ. ಈ ತಲೆಬಿಸಿಯನ್ನು ಯಾಕೆ ನಾವು ತಮ್ಮ ತಲೆಗೆ ಹಾಕಿಕೊಳ್ಳಬೇಕು ಅಂತ ಹೇಳುವವರು ಹೆಚ್ಚು ಜನ ಇರೋದು. ಓಲ್ಡ್ ಏಜಿನ ಸೇವೆ ಮುಳ್ಪಕೊಂಡದ್ದು ಸಾಯಿನಿಕೇತನನ್ನು ಪಾಡಲೆ ಯಾರು ತೂಪೇರು ಅಣ್ಣೀರುಳ್ಳೆ ಇರ್ತಾರೆ ತೂಪೇರು ಅಂತ ಹೇಳ್ಕೊಂಡು ಅಲ್ಲಿವರೆಗೆ ಕೆಲವು ಜನ ಹೊರಟಿದ್ದಾರೆ. ಹಾಗೆಲ್ಲ ಒಂದಷ್ಟು ಅವರ ಸೇವಾ ಕಾರ್ಯವನ್ನು ನೋಡಿ ನಾವು ಆ ಕಾರ್ಯವನ್ನು ಮಾಡಬೇಕು. ಅವರಿಗೆ ಸಹಕರಿಸುವಂಥ ಅನಿವಾರ್ಯತೆ ಇದೆ ಅಂತ. ಅವರಿಗೆ ಇದೆಲ್ಲ ಬೇಕು ಅಂತಿಲ್ಲ, ಅಂತೂ ಸಮಾಜದ ಋಣ ನಮ್ಮಲ್ಲಿದೆ ಅನ್ನುವಂಥೊಂದು ಭಾವನೆಯನ್ನು ಇಟ್ಟುಕೊಂಡು ಆ ಕಾರ್ಯವನ್ನು ಅವರು ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ನಮ್ಮ company M R P L C S ಆರಿಂದ ಇಪ್ಪತ್ತೆಂಟು ಲಕ್ಷ ಮೂವತ್ತೆರಡು ಸಾವಿರದನ್ನು ಅವರು ಎಸ್ಟಿಮೇಟನ್ನು ಕೊಟ್ಟಿದ್ದಾರೆ.
Corporate social responsibility C S R ಅಂದರೆ ಕಂಪನಿ ಲಾಭವನ್ನು ಪಡೆದ ನಂತರ ಟೂ ಪರ್ಸೆಂಟ್ ನಾವು ಸೊಸೈಟಿಗೋಸ್ಕರ ಸ್ಪೆಂಡ್ ಮಾಡಲೇಬೇಕು. ಇದು as per Ministry of Petroleum Natural Gas, central government rules ರೆಗ್ಯುಲೇಷನಲ್ಲಿ ಲಾಭವನ್ನು ಪಡೆದ ನಂತರ ಕಂಟಿನ್ಯೂಸ್ ಆಗಿ ಮೂರು ವರ್ಷ ಲಾಭವನ್ನು ಪಡೆದರೆ ಮಾತ್ರ ಸಿ ಎಸ್ ಆರ್ ಫಂಡ್ನ ಕೆಲಸ ಮಾಡಲಿಕ್ಕೆ ಆಗತ್ತೆ ನಮಗೆ. ಈಗಾಗಲೇ ನಾವು ಕಾಸರಗೋಡಿಂದ ರಾಯಚೂರು ತನಕ ನಾವು ಸಿ ಎಸ್ ಆರ್ ಪ ಕೆಲಸಗಳು, ಪ್ರಾಜೆಕ್ಟ್ಸ್ ಎಲ್ಲ ಕೆಲಸ ಮಾಡ್ತಾಯಿದ್ವಿ. ಸ್ವಲ್ಪ ಪ್ರಾಜೆಕ್ಟ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಸಿ ಎಸ್ ಆರಲ್ಲಿ ಏನು ಮಾಡಿ ಏನು ಕೆಲಸಗಳು ಮಾಡ್ತೀರಿ ಅಂದರೆ, ಎಮ್ ಆರ್ ಪಿ ಎಲ್ ನಮ್ಮ ಸಂಸ್ಥೆಯಿಂದ ಕ್ಲಾಸ್ ರೂಮ್ ಕನ್ಸ್ಟ್ರಕ್ಷನ್ ಆಗಲಿ, ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಬಡವರಿಗೆ ಸ್ಕಾಲರ್ಶಿಪ್ ಕೊಡುವುದಾಗಲಿ, ಬೇರೆ ಬೇರೆ ಕೆಲಸಗಳೆಲ್ಲ ನಾವು ಮಾಡ್ತಾಯಿದ್ವಿ.
ಇಲ್ಲಿ ಸಮಾಜದಲ್ಲಿ ಬಹಳ ಕಷ್ಟದಲ್ಲಿರತಕ್ಕ ವ್ಯಕ್ತಿಗಳನ್ನು ಹಲವ ಹಲವಾರು ವರ್ಷಗಳಿಂದ ಇಲ್ಲಿ ಅವರನ್ನು ಉಳಿಸಿಕೊಂಡು ಅವರಿಗೆ ಬೇಕಾದ ಸಲಹೆ ಸೂಚನೆಗಳನ್ನು ನೀಡಿ ಅವರನ್ನು ಉತ್ತಮ ನಾಗರಿಕರನ್ನಾಗಿ ಮಾಡಿ ಅವರ ಮನೆಗೆ ಕಳಿಸಿಕೊಡುವ ಬಹುದೊಡ್ಡ ಜವಾಬ್ದಾರಿ ನಮ್ಮ ಸ್ನೇಹಿತರು ಇಲ್ಲಿ ವಹಿಸಿಕೊಂಡಿದ್ದಾರೆ, ಅದನ್ನು ನಿರ್ವಹಿಸ್ತಾ ಇದ್ದಾರೆ ಎನ್ನುವುದು ನಮಗೆ ತುಂಬ ಸಂತೋಷದ ವಿಷಯ. ಅವರಿಗೆ ಈ ಇಲ್ಲಿ ಈಗ ಈ ಕಟ್ಟಡ ಸುಮಾರು ಇನ್ನೂ ವಿ ವಿಸ್ತಾರ ಆಗಿ ಕಟ್ಟಡವನ್ನು ಕಟ್ಟಬೇಕಾಗಿದೆ. ಅದರ ಅಡಿಪಾಯ ಪಂಚಾಂಗ ಎಲ್ಲ ಹಾಕಿ ಇಟ್ಟಿದ್ದಾರೆ, ತಾವೆಲ್ಲ ನೋಡಬಹುದು. ಈ ಸೇವೆ ಮಾಡಲಿಕ್ಕೆ ಸಾಧ್ಯ ಇದ್ದವರು, ಸೇವೆ ಮಾಡುವಷ್ಟು ತ್ಯಾಗ ಮಾಡಲಿಕ್ಕೆ ಮನಸ್ಸಿದ್ದವರು ಇದನ್ನು ಇನ್ನೂ ಬೆಳೆಸುವುದಕ್ಕೆ ತುಂಬ ಸಹಾಯ ಈ ಸಂಸ್ಥೆಗೆ ಮಾಡುವುದಕ್ಕೆ ಅವಕಾಶ ಉಂಟು ಎಂದು ಇಲ್ಲಿ ಬಂದವರಿಗೆಲ್ಲ ಈಗ ಕಾಣಬಹುದು. ಹಾಗೆ ಈ ಪಂಚಾಂಗ ಹಾಕಿದ ಈ ಕಟ್ಟಡಗಳೆಲ್ಲ ಬಹಳ ಬೇಗನೆ ಪೂರ್ಣಗೊಂಡು ಇನ್ನೂ ಹೆಚ್ಚಿನ ಸೇವೆ ಸಮಾಜಕ್ಕೆ ಈ ಸಂಸ್ಥೆಯಿಂದ ಸಿಕ್ಕುವ ಹಾಗೆ ಆಗಲಿ ಅಂತ ನಾನು ನಿಮ್ಮೊಂದಿಗೆ ಪ್ರಾರ್ಥಿಸ್ತಾ ಇದ್ದೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.